ಹಾ
ಎಲ್ಲ ಕಾಗೆ ಅಥವಾ ಬೇರೆ ಬೇರೆ ಪಕ್ಷಿಗಳು ಬಂದು ಅದ್ರ ಮೇಲೆ ಕೂತ್ಕೊಂಡು ಬಹಳ ಖುಷಿಯಲ್ಲಿ ಆನಂದದಲ್ಲಿ ನೀರು ಕುಡ್ಕೊಂಡು ಹೋಗ್ತದೆ. ಒಂದು ಕೈಯಲ್ಲಿ ಒಂದೇ ಬರುವಂತಹದ್ದು.
ಹಾ
ಆದ್ರೆ ಇಲ್ಲಿ ನೋಡಿ, ಇದರಲ್ಲೆಲ್ಲ ಎರಡೆರಡು ಬರ್ತಾ ಉಂಟು.
ಹಾ
ಮೇಲೆ ಮೇಲೆ ಹೋದಾಗ ಎಲ್ಲದರಲ್ಲಿ ಎರಡೆರಡಕ್ಕೆ ಸಂಸ್ಕೃತದ ಹೆಸರು ಮಾತುಲಿಂಗ ಅಂತ ಹೇಳಿ.
ಹಾ
ಇದೊಂದು ಬಹಳ ಬಹಳ ದೊಡ್ಡ ಒಂದು ಆಯುರ್ವೇದಿಕ್ ಔಷಧಿಯ ಔಷಧಿಯ ಒಂದು ಏರಿಯನ್ನು ತೆಗೆದು ಇದಕ್ಕೆ ಗೊಬ್ಬರ ಹಾಕಿ ಬಿಟ್ಟಿದ್ದೇವೆ ನಾವು.
ಹಾ ಹಾ ಅಂದ್ರೆ ಹಟ್ಟಿ ಗೊಬ್ಬರನ?
ಇನ್ನು ಒಂದು ಹಟ್ಟಿ ಗೊಬ್ಬರ, ಕ್ಲೀನ್ ಹಟ್ಟಿ ಗೊಬ್ಬರ, ಮತ್ತೇನಿಲ್ಲ.
ಹಾ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನು ಉಡುಪಿ ಜಿಲ್ಲೆಯ ಹಿರಿಯಡ್ಕದ ಪಕ್ಕದ ಪಂಚನಬೆಟ್ಟು ಎನ್ನುವಂತ ಊರಲ್ಲಿದ್ದೇನೆ. ನಮ್ಮೊಬ್ರು ಸ್ನೇಹಿತರು, ಹಿರಿಯ ಸ್ನೇಹಿತರವರು, ಅವರು ವಿಜಯ ಬ್ಯಾಂಕಲ್ಲಿ ಇಡೀ ದೇಶದಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಕೆಲಸ ಮಾಡಿದವರು, ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ನಿವೃತ್ತ ಆಗಿರ ಆಗಿರುವಂಥವ್ರು. ಅವರು ಅವರ ಮನೆಯಲ್ಲಿ ಮನೆಗೆ ಬೇಕಾಗಿರುವಂಥ ಕೈತೋಟ, ಅದರೊಟ್ಟಿಗೆ ಒಂದು ಡಿಫ್ರೆಂಟ್ ಆಗಿರುವಂಥ ಒಂದು ಹಣ್ಣಿನ ತೋಟ ಮತ್ತು ಶ್ರೀಗಂಧ, ಹಲಸು, ಈ ರೀತಿ ಬೇರೆ ಬೇರೆ ಬಗೆಯ ಹಣ್ಣು, ತರಕಾರಿ ಮರಗಳನ್ನೆಲ್ಲವನ್ನು ಕೂಡ ಬೆಳೆದಿದ್ದಾರೆ. ಅವರ ಮನೆಗೆ ನಾನು ಬಂದಿರುವಂಥದ್ದು. ಕಳೆದ ಒಂದು ಹತ್ತು ಹದಿನೈದು ವಿಡಿಯೋಗಳನ್ನು ನೀವು ನೋಡಿರ್ಬೋದು. ತುಂಬಾ ಉಡುಪಿಯ ಬಗ್ಗೆ ನಾನು ಸ್ಟೋರಿಗಳನ್ನು ತೋರಿಸಿದೆ. ನೀವೆಲ್ಲರೂ ಕೂಡ ಈ ಟೈಮ್ ಸರಿಯಾದಂತಹ ಸಮಯ ಒಂದು ರೀತಿಯ ಕೈತೋಟ ಪ್ರಾರಂಭ ಮಾಡ್ಲಿಕ್ಕೆ. ವರ್ಷದಲ್ಲಿ ಎರಡು ಟೈಮ್ ಬರ್ತದೆ. ಒಂದು ಈ ಮೇ ಟೈಮ್, ಆ ಟೈಮಲ್ಲಿ ನೀವು ಕೆಲವೊಂದು ಕೈತೋಟಕ್ಕೆ ಬೇಕಾಗಿರುವಂತದ್ದು ಹಣ್ಣು ತರಕಾರಿಗಳನ್ನು ಬೆಳಿಬೋದು. ಇನ್ನೊಂದು ಅಕ್ಟೋಬರ್ ಟೈಮ್, ಅಕ್ಟೋಬರ್ ಇಂದ ಮೇವರೆಗೆ. ಈ ಟೈಮಲ್ಲಿ ನಾವು ಅದಕ್ಕೆ ಸಿದ್ಧತೆ ಮಾಡಬೇಕು. ಅದಕ್ಕೆ ಪೂರಕವಾಗಿರುವಂತಹ ವಿಡಿಯೋಗಳನ್ನು ನಾವು ಹೆಚ್ಚು ಹೆಚ್ಚು ಬಿಡ್ತಿದ್ದೇವೆ. ಆ ಕಾರಣಕ್ಕೋಸ್ಕರ ನಿಮ್ಗೆ ಬಾಲಕೃಷ್ಣ ನಾಯಕರ ತೋಟಕ್ಕೆ ಹೋಗಿ ಅಲ್ಲಿಯ ಸಂಪೂರ್ಣ ಮಾಹಿತಿಗಳನ್ನು ನಿಮ್ಗೆ ಕೊಡ್ತೇನೆ. ಬಾಲಕೃಷ್ಣ ನಾಯಕರೇ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೇನೆ.
ಕೃಷಿಯ ಬಗ್ಗೆ ಒಂದಷ್ಟು ಸಂಗತಿಗಳನ್ನು ತೋರಿಸುವಂತ ಬಂದಿರುವಂತದ್ದು.
ಕೃಷಿ ನಾವು ಮನೆಯಲ್ಲೇ ನಮ್ಮ ಕೃಷಿಯನ್ನು ನಾವು ಬೆಳೆಯುವಂತಹದ್ದು.
ಹಾ
ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನಾವು ಅದಕ್ಕೆ ಯಾವುದೇ ರೀತಿಯ ಒಂದು ಫರ್ಟಿಲೈಸರ್ಸ್ ಅಥವಾ ಕೆಮಿಕಲ್ಸ್ ಇದನ್ನು ಹಾಕದೆ ನಾವು ಬರೇ ಸಾವಯವ ಸಗಣಿ ಮತ್ತು ಗೊಬ್ಬರ ಇದರಿಂದ ಮಾತ್ರ ಹಾಕಿದಂತಹ ಬೆಂಡೆಗಳು ತುಂಬಾ ರುಚಿಕರವಾಗಿರ್ತದೆ.
ಹಾ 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 ಹಾ
ಬೆಂಡೆ ರುಚಿ ಅಂತ ಹೇಳಿದ್ರೆ ಅದು ಪೇಟೆಯಿಂದ ತರಕಾರಿಯಿಂದ ತಕೊಂಡು ಬಂದ ತರಕಾರಿ ಆಗಲ್ಲ.
ಹಾ
ಈ ತರಕಾರಿ ನೀವು ತಿನ್ಬೇಕಾ, ಆ ರುಚಿ ಗೊತ್ತಾಗ್ತದೆ ನಿಮ್ಗೆ.
ಹಾ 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 ಹಾ
ಹಾಗೆ ಬದನೆ, ಬಸಳೆ ಇದು ಎಲ್ಲವೂ ಕೂಡ ಉಂಟಲ್ಲ, ಮನೆಯಲ್ಲೇ ಬೆಳೆಯುವಂತಹದ್ದು.
ಹಾ ಹಾ
ನಮ್ಗೆ ವರ್ಷ ಇಡೀ ಎಷ್ಟು ಬೇಕೋ ಅಷ್ಟನ್ನು ನಾವು ಮನೆಯಲ್ಲೇ ಮಾಡ್ತೇವೆ. ನಾವು ಸಂತೆಯಿಂದ ತಕೊಂಡು ಬರುವಂತಹ ಕ್ರಮ ನಮ್ಮಲ್ಲಿ ಇಲ್ಲ.
ಅಲ್ವಾ?
ನಮ್ಗೆ ಎಷ್ಟು ಬೇಕೋ ಅದನ್ನು ನಾವೇ ಮಾಡುವಂತಹದ್ದು.
ಹಾ ಹಾ
ಅದೇ ನಮಗೆ ಸಂತೋಷ.
ಅಲ್ಲ,
ಬದನೆ, ಹೀರೆ, ಹರಿವೆ, ಬೆಂಡೆ, ಆಮೇಲೆ ಆ ಕಡೆಯಿಂದ ಬಸಳೆ, ಇಷ್ಟು ವೆರೈಟಿ.
ಹಾ ಹಾ ಹಾ
ಅದ್ರ ಹಿಂದ್ಗಡೆ ನೋಡಿದ್ರೆ ನಿಮ್ಗೆ ತೊಂಡೆಕಾಯಿಯ ಒಂದು ಇದು ಕಾಣ್ತದೆ. ಅದು ಸ್ನಾನ ಮಾಡಿದ ಬಚ್ಚಲ ಮನೆಯ ನೀ ಬಚ್ಚಲ ನೀರು ಆ ತೊಂಡೆಕಾಯಿ ಅದಕ್ಕೆ ಹೋಗ್ತದೆ.
ಹಾ
ಅದಕ್ಕೆ ಬೇರೆ ನೀರು ಬೇಕಾಗಿಲ್ಲ.
ಹಾ
ಆ ಬಚ್ಚಲಿನ ನೀರಿನ ಇದರಿಂದ ತೊಂಡೆಕಾಯಿ ಬೆಳೀತದೆ ನಮ್ಗೆ.
ಹಾ ಅಂದ್ರೆ ವೇಸ್ಟ್ ಆಗ್ಲಿಕ್ಕಿಲ್ಲ ನೀರು ಕೂಡ.
ವೇಸ್ಟ್ ನೀರು ವೇಸ್ಟ್ ಆಗ್ಲಿಕ್ಕಿಲ್ಲ. ಹಾಗಾಗಿ ಇದು ಬಹಳ ಸುಲಭ. ಇನ್ನು ಮಳೆಗಾಲಕ್ಕೆ, ಇನ್ನು ಈ ಮಳೆಗಾಲಕ್ಕೆ ಈಗ ತರಕಾರಿ ಇದು ಈಗ ನಾವು ರೆಡಿ ಮಾಡ್ತಾ ಇದ್ದೇವೆ ಇಲ್ಲಿ.
ಹಾ ಇದಕ್ಕೆಲ್ಲ ಏನೇನು ಹಾಕಿಟ್ಟದ್ದು ಈಗ ಈ ಸಾಲುಗಳಿಗೆ?
ಇದಕ್ಕೆ ಏನಿಲ್ಲ, ಇದು ಏರಿಯನ್ನು ತೆಗೆದು ಇದಕ್ಕೆ ಗೊಬ್ಬರ ಹಾಕಿ ಬಿಟ್ಟಿದ್ದೇವೆ ನಾವು.
ಹಾ ಹಾ ಅಂದ್ರೆ ಹಟ್ಟಿ ಗೊಬ್ಬರವನ?
ಇನ್ನು ಒಂದು ಹಟ್ಟಿ ಗೊಬ್ಬರ, ಕ್ಲೀನ್ ಹಟ್ಟಿ ಗೊಬ್ಬರ, ಮತ್ತೆ ಏನಿಲ್ಲ.
ಹಾ
ಇದು ಹರಿವೆ ಹಾಕ್ತೇವೆ ನಾವು ಅದರಲ್ಲಿ ಹರಿವೆ, ಬೆಂಡೆ, ಮತ್ತೆ ಇದರಲ್ಲಿ ಬದನೆ.
ಹಾ ಇದರಲ್ಲಿ. ಹಾ ಇದು ಸಾಧಾರಣ ಮಳೆಗಾಲ ಮುಗಿಯುವವರೆಗೆ ಸಾಕಾಗ್ತದಲ್ಲ?
ಮಳೆಗಾಲ ಮುಗಿಯುವವರೆಗೆ ಸಾಕಾಗ್ತದೆ. ಮತ್ತೆ ಪುನಃ ಆ ಕಡೆ ನಾವು ರೆಡಿ ಮಾಡ್ತೇವೆ ನಾವು.
ಹಾ ಮುಂದಕ್ಕೆ ಪುನಃ ಅದನ್ನು ರೆಡಿ ಮಾಡ್ತೀರಾ ಆ ಕಡೆದನ್ನು? ಹಾ ಅಂದ್ರೆ ಇಷ್ಟು ಜಾಗ ಕೈತೋಟಕ್ಕೋಸ್ಕರ ಮೀಸಲಿಟ್ಟಿದ್ದೀರಿ.
ಮೀಸಲಿಟ್ಟು ಇದಕ್ಕೆ ಸಂಸ್ಕೃತದ ಹೆಸರು ಮಾತುಲಿಂಗ ಅಂತ ಹೇಳಿ.
ಹಾ
ಇದೊಂದು ಬಹಳ ಬಹಳ ದೊಡ್ಡ ಒಂದು ಆಯುರ್ವೇದಿಕ್ ಔಷಧಿಯ ಔಷಧಿಯ ಒಂದು ವಸ್ತು ಇದೊಂದು ಹಣ್ಣು.
ಹಾ ಹಾ ಹುಳಿ.
ಇದಕ್ಕೆ ಮಾತುಲಿಂಗ ಅಂತೇಳಿ. ಯಾವುದೇ ಪೂಜೆ, ವಿಶೇಷವಾಗಿ ದೇವಿಯ ಪೂಜೆಗೆ, ಈಶ್ವರನ ಪೂಜೆಗೆ ಇದರ ಒಂದು ಹಲ ಫಲ ಅದು ಬೇಕೇ ಬೇಕಾಗ್ತದೆ.
ಹಾ
ಮತ್ತು ಇದರ ಸಂತೆ ವೆರೈಟಿ ಮಾ ಇದು ಹೇಗಂತ ಹೇಳಿದ್ರೆ, ನೀವು ಸಂತೆಯಲ್ಲಿ ಹೋಗಿ ಕೇಳಿದ್ರೆ ಆ ತರಕಾರಿ ಅಂಗಡಿಗಳಲ್ಲಿ ಎಷ್ಟು ಸಣ್ಣ ಗಿಡಕ್ಕೆ ನೂರೈವತ್ತು ರೂಪಾಯಿ ಹೇಳ್ತಾರೆ.
ಹಾ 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 ಹ್ಮ್ ಹೋ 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 ಇದಕ್ಕೆ ಯಾವ ಹೆಸರಿಂದ ಇಲ್ಲಿ ಲೋಕಲ್ ಅಲ್ಲಿ ಕರೀತಾರೆ ಹೇಳಿ?
ಹೌದು, ಇದಕ್ಕೆ ಲೋಕಲ್ನಲ್ಲಿ ಮಾಳುಂಗ್ ಅಂತ ಹೇಳ್ತಾರೆ.
ಮಾಳಂಗ.
ಮಾಳುಂಗ್ ಅಂತ ಹೇಳಿ ಮಾ ಅವಲಾಪಳ ಅಂತ ಇದೆ.
ಮಾಪಳ ಅಂತ ಹೇಳಿದ್ರೆ ಇದೇನಾ? ಆ
ಉಪ್ಪಿನಕಾಯಿ ಕೂಡ ಹಾಕ್ತಾರೆ, ಒಳ್ಳೆ ಹುಳಿ ಉಪ್ಪಿನಕಾಯಿ ಬರ್ತದೆ ಇದು.
ಹೌದೌದು, ನಾನು ಬೆಂಗಳೂರಿಗೆ ಮೊನ್ನೆ ಹೋಗಿದ್ದೆ. ಹೋದ ಸಂದರ್ಭದಲ್ಲಿ ಇವರು ಊರಿಂದ ತಕೊಂಡ್ಬಂದು ತೋರಿಸಿದ್ರು.
ಈಗ ಮಳೆಗಾಲ ಅಲ್ಲದ ಕಾರಣ ಇದರಲ್ಲಿ ಹೆಚ್ಚು, ಯಾಕಂದ್ರೆ ಇದಕ್ಕೆ ನಾವು ನೀರು ಬಿಡ್ತಾ ಇಲ್ಲ.
ಹಾ ಹಾ
ನೀರು ಬಿಡದೆ ಕೂಡ ಇದರಲ್ಲಿ ಕೆಲವು ಹಣ್ಣುಗಳು ಬಿಟ್ಟಿದೆ. ತುಂಬಾ ಔಷಧಿಯ ಗುಣ ಇರುವಂತಹ ಒಂದು ಇದದು. ಡಾಕ್ಟರ್ ಕೇಳ್ತಾರೆ, ಒಬ್ರು ನಮ್ಮೊಬ್ರು ಮಿತ್ರ ವೈದ್ಯ ಆಯುರ್ವೇದಿಕ್ ವೈದ್ಯರಿದ್ದಾರೆ, ಅವರ ವೈದ್ಯಕೀಯದಕ್ಕೆ ನೀವು ಎಷ್ಟು ಬೆಳೆದ್ರು ನಮ್ಗೆ ಕೊಡಿ, ನಮ್ಗೆ ಬೇಕು ಅಂತ ಹೇಳ್ತಾರೆ ಅವರು.
ಹಾ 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 ಹಾ
ಅಂತಹ ಒಂದು ಔಷಧಿಯ ಗುಣ ಇರುವಂತಹ ಒಂದು ಪಪ್ಪಾಯಿಯಲ್ಲಿ ಸಾಮಾನ್ಯವಾಗಿ ಸರ್ವೇಸಾಮಾನ್ಯವಾಗಿ ಒಂದು ಇದರಲ್ಲಿ ಒಂದು ಕೈಯಲ್ಲಿ ಒಂದೇ ಬರುವಂತಹದ್ದು.
ಹಾ
ಆದ್ರೆ ಇಲ್ಲಿ ನೋಡಿ, ಇದರಲ್ಲಿ ಎಲ್ಲ ಎರಡೆರಡು ಬರ್ತಾ ಉಂಟು.
ಹಾ
ಮೇಲೆ ಮೇಲೆ ಹೋದಾಗ ಎಲ್ಲದರಲ್ಲಿ ಎರಡೆರಡು, ಒಂದು ಕಡೆಯಲ್ಲಿ ಎರಡು, ಹಾ ಎರಡು ಎರಡೆರಡು, ಒಂದರಲ್ಲಿ ಎರಡು ಬರುವಂತ ಇದೊಂದು ವಿಶೇಷವಾದ ಒಂದು ಪಪ್ಪಾಯಿ.
ಹಾ ಹಾ ಎಲ್ಲಿಂದ ಇದು?
ಇದು ಎಲ್ಲಿದಂತ ಗೊತ್ತಾಗಿಲ್ಲ, ಮತ್ತು ನಾವು ಬೀಜ ಹಾಕಿದ್ದು ಕೂಡ ಅಲ್ಲ, ತನ್ನಿಂದ ತಾನೇ ಬೆಳೆದದ್ದು ಇದು.
ಹಾ
ಸಹಜವಾಗಿ ಬೆಳೆದಂತಹ ಒಂದು ಪಪ್ಪಾಯಿ ಇದು.
ಹಾ ಅಂದ್ರೆ ಒಂದು ತೊಟ್ಟಲ್ಲಿ ಎರಡೆರಡು.
ಹೌದು, ಒಂದು ತಟ್ಟಿನಲ್ಲಿ ಎರಡೆರಡು.
ಓ, ಇದ್ರಲ್ಲಿ ಅಂದ್ರೆ ಮೂರು ಉಂಟು, ನಾಲ್ಕು ಉಂಟು ನೋಡಿ ಒಂದೇ ತೊಟ್ಟಲ್ಲಿ ನೋಡಿ.
ಹಾ ಅಲ್ಲ ಅಲ್ಲ ಅಷ್ಟೇ, ಒಂದು ತಟ್ಟಿನಲ್ಲಿ ಎರಡೇ, ಮೂರಿದೆನಾ?
ಅಲ್ಲ ಅಲ್ಲ, ಮೂರು ಮೂರು ಇದೆ ನೋಡಿ ಇಲ್ಲಿ.
ಹಾ ಇರ್ಬೋದು, ಮೂರು ತೊಟ್ಟಿರುವಂತಹ ಪಪ್ಪಾಯಿ ಇದು.
ಹೌದು ಹೌದು ಹೌದು. ಹಾ
ಹೌದು. ಮತ್ತು ಆ ಕಡೆ ಒಂದು ಪಪ್ಪಾಯಿ ಅದು ಮುರಿದು ಗೆಲ್ಲು ಮುರಿದು ಬಿದ್ದದ್ದು.
ಹಾ
ಆದ್ರೂ ಕೂಡ ಅದರಲ್ಲಿ ಪುನಃ ಇದಾಗಿ ಪುನಃ ದೊಡ್ಡ ದೊಡ್ಡ ಪಪ್ಪಾಯ ಆಗ್ತದೆ. ಈ ಪಪ್ಪಾಯಿಯ ವಿಶೇಷ ಅಂತ ಹೇಳಿದ್ರೆ, ಇದಕ್ಕೆ ಅಂಗಡಿಯಿಂದ ತಕೊಂಡು ಬರುವಂತ ನಾವು ಅವಶ್ಯಕತೆನೇ ಇಲ್ಲ. ಬೀಜ, ಪಪ್ಪಾಯಿಯ ಬೀಜ ಹಾಕಿ ತನ್ನಿಂದ ತಾನೇ ಆಗಿ ಅದು ಎಲ್ಲಿ ಬೇಕಾದ್ರೆ ಬೆಳೀತದೆ.
ಹಾ
ಸೆಕೆಗಾಲದಲ್ಲಿ ಕೂಡ ಬೆಳೀತದೆ ಅದು.
ಅಲ್ವಾ?
ಆದ್ರೆ ಒಂದು ವಿಶೇಷ ಅಂತ ಹೇಳಿ, ಮಳೆಗಾಲದಲ್ಲಿ ನೀರಿರುವ ಜಾಗದಲ್ಲಿ ಅದು ಕೊಳ್ತು, ಅಥವಾ ನೀವು ಮಳೆಗಾಲದಲ್ಲಿ ನೆಡ್ತೀರ ಸ್ವಲ್ಪ ಮೇಲೆ ಎಪ್ಪರದ ಜಾಗದಲ್ಲಿ ನೀವು ಹಾಕಿದ್ರೆ ಅದಕ್ಕೆ ಯಾವ ರೀತಿಯ ಕಾಯಿಲೆ ಕೂಡ ಬರೋದಿಲ್ಲ ಮತ್ತು ವರ್ಷ ಇಡೀ ಫಲ ಕೊಡ್ತಾ ಇರ್ತದೆ.
ಹಾ
ಇದೊಂದು ಮರ ಬಹಳ ವಿಶೇಷವಾದಂತಹ ಮರ. ಇದು ಸಂಸ್ಕೃತದಲ್ಲಿ ಇದ್ರ ಹೆಸರು ಬಕುಳ ಅಂತ ಹೇಳಿ.
ಹಾ
ಬಕುಳ ವೃಕ್ಷ ಅತ್ಯಂತ ಪವಿತ್ರವಾದಂಥ ವೃಕ್ಷ.
ಹಾ.
ಸಾಮಾನ್ಯವಾಗಿ ಇದನ್ನು ಭೂತಸ್ಥಾನ, ದೈವಸ್ಥಾನಗಳಿಗೆಲ್ಲ ಈ ಮರವನ್ನೇ ಆಯ್ಕೆ ಮಾಡ್ತಾರೆ ಆಯ್ಕೆ ಮಾಡ್ತಾರೆ.
ಉಪಯೋಗ. ಹಾ.
ಈ ಮರ ದೊಡ್ಡ ಮರಗಳು ಸಿಕ್ಕಿದ್ರೆ ಇದನ್ನು ತುಂಬಾ ಆಯ್ಕೆ ಮಾಡ್ತಾರೆ.
ಹಾ.
ಇದ್ರ ಒಳ್ಳೆ ಒಂದು ಹೂ ಬರ್ತದೆ, ತುಂಬಾ ಪರಿಮಳಯುಕ್ತವಾದಂತಹ ಹೂ.
ಹಾ. ಹಾ. ಇದಕ್ಕೆ ಆಡು ಭಾಷೆಯಲ್ಲಿ ಏನು ಅಂತ ಹೇಳ್ತಾರೆ? ರೆಂಜೆ ಅಂತ ಹೇಳ್ತಾರೆ, ಇದೇನಾ?
ರೆಂಜದ ಮರ ಅಂತ ಇದರಲ್ಲಿ ಒಂದು ಹಣ್ಣು ಬರ್ತದೆ, ರೆಂಜೆಯ ಹಣ್ಣು.
ಹೌದು. ಹಾ.
ಮತ್ತು ಸದಾ ಯಾವ ಕಾಲಕ್ಕೂ ಕೂಡ ಇದು ಹಸಿರಾಗಿಯೇ ಉಳಿಯುವಂತ ಮರ.
ಹಾ, ಎಲೆ ಉದುರಿಸುವುದಿಲ್ಲ.
ನೀವು ಯಾವ ಸಮಯದಲ್ಲಿ ಕೂಡ ನೋಡಿದ್ರು ಕೂಡ ಉಂಟಲ್ಲ, ಸೆಕೆಗಾಲದಲ್ಲಿ ಕೂಡ ಈ ಮರ ಹಸಿರೇ.
ಹಾ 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 ಹಾ
ಅಂತ ಸುಂದರವಾದಂತಹ ವೃಕ್ಷ ಇದು. ಮನೆ ಹತ್ತ ಮನೆ ಸುತ್ತ ಇದನ್ನು ಬೆಳೆಸಿದ್ರೆ ಭಾರಿ ಒಳ್ಳೇದು, ಒಳ್ಳೆ ಗಾಳಿ ಇದರದ್ದು, ನೆರಳಿಗೆ ತುಂಬಾ ಉಪಯುಕ್ತವಾದಂತಹ ಒಂದು ಮರ ಇದು. ಈ ಮರಕ್ಕೆ ಸಂಸ್ಕೃತದ ಹೆಸರು ಪುನ್ನಾಗ ಅಂತ ಹೇಳಿ.
ಹಾ.
ಲಲಿತಾ ಸಹಸ್ರನಾಮದಲ್ಲಿ ಪುನ್ನಾಗ ಅಂತ ಹೇಳುವಂತ ಶಬ್ದ ಬರ್ತದೆ.
ಹಾ.
ಆ ಇದು ಅತ್ಯಂತ, ಇದು ಕೂಡ ಬಹಳ ಪವಿತ್ರವಾದಂತಹ ವೃಕ್ಷ.
ಹಾ.
ಈ ಪುನ್ನಾಗ, ಅಶೋಕ, ಕದಂಬ ವೃಕ್ಷ, ಈ ಮೂರನ್ನು ಒಟ್ಟಿಗೆ ನೆಟ್ರೆ ಅದಕ್ಕೆ ಸರಸ್ವತಿ ವನ ಅಂತ ಹೇಳ್ತಾರೆ.
ಹಾ. ಹಾ.
ಇದು ಆಡು ಭಾಷೆಯಲ್ಲಿ ಇದಕ್ಕೆ ಸುರಗೆ ಅಂತ ಹೇಳ್ತಾರೆ, ಸುರಗೆ.
ಸೊರಗೆ ಅಂತೇಳಿ. ಹಾ, ಇದ್ರದ್ದು ಏನು ಉಪಯೋಗ ಇದೆ?
ಅದು ಇದರ ಉಪಯೋಗ ಏನಂತ ಹೇಳಿದ್ರೆ, ಇದರ ಹೂವನ್ನ ಬಹಳ ಹಿಂದಿನ ಕಾಲದಲ್ಲಿ ಬಟ್ಟೆಯ ಒಟ್ಟಿಗೆ ಇದನ್ನು ಇಡ್ತಾ ಇದ್ರು.
ಹಾ. ಹಾ.
ಬಟ್ಟೆಯಲ್ಲಿ ಶೇಖರಣೆ ಮಾಡುವಾಗ, ಹಳೆ ಮಾಡುವಾಗ ಬಟ್ಟೆಯ ಪರಿಮಳ, ಅದು ಆ ಬಟ್ಟೆಯಲ್ಲಿ ಕೂಡ ಪರಿಮಳ ಬರ್ತಾ ಇತ್ತು ಅದು.
ಹಾ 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 ಹಾ
ಸೊ ಅದಕ್ಕೋಸ್ಕರ ಹಿಂದಿನ ಕಾಲದಲ್ಲಿ, ಈಗ ಎಲ್ಲ ಸೆಂಟ್ ಗಿಂಟೆಲ್ಲ ಉಪಯೋಗ ಮಾಡ್ತಾರೆ, ವಿಷಯ ಬೇರೆ.
ಹಾ.
ಆದ್ರೆ ಹಿಂದಿನ ಕಾಲದಲ್ಲಿ ಈ ಸುರಗೆಯ ಒಂದು ಹೂವನ್ನೇ ಆ ಬಟ್ಟೆಯಲ್ಲಿ ಇಟ್ಟು ಅದು ಪರಿಮಳ ಬರುವ ಹಾಗೆ, ಸುಗಂಧಯುಕ್ತವಾಗಿ ಅದು ಬರುವ ಹಾಗೆ ಹಿಂದಿನ ಕಾಲದಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ರು.
ಒಳ್ಳೆ ದಟ್ಟವಾಗಿ ಬೆಳೀತಿದೆ ಅಲ್ಲ?
ದಟ್ಟವಾಗಿ ಬೆಳೆದಿದೆ, ಹೂ ಆಗ್ತದೆ.
ಅಲ್ಲ.
ಇದರಲ್ಲಿ ಎರಡು ಜಾತಿ ಇದೆ.
ಹಾ.
ಕಸಿ ಕಟ್ಟಿದ್ದು ಇದರಲ್ಲಿ ಹೂ ಬ ಹೂ ಖಂಡಿತ ಬರ್ತದೆ.
ಹಾ.
ಕೆಲವು ಬೀಜದಲ್ಲಿ ಹೂ ಬರುದಿಲ್ಲ, ಅದು ಅಕಸ್ಮಾತ್.
ಹಾ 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 ಹಾ.
ಹೌದು, ನನ್ನ ಹತ್ರ ಇಲ್ಲಿ ಮೂರು ಗಿಡ ಉಂಟು.
ಹಾ.
ಹಾಗೆ ಇನ್ನೊಂದು ಕಸಿ ಕಟ್ಟಿದ ಗಿಡ, ಅದು ಬಹಳ ಚೆನ್ನಾಗಿ ಬರ್ತದೆ. ಅದು ಅದ್ರಲ್ಲಿ ಹೂ ಹಂಡ್ರೆಡ್ ನೂರಕ್ಕೆ ನೂರು ಬರ್ತದೆ ಅಂತೇಳಿ ನಮ್ಗೆ ಕೊಟ್ಟು ಅವರು ಹೇಳಿದ್ದಾರೆ. ಜಮ್ಮು ನೇರಳೆ ಅಂತ ಹೇಳ್ತಾರೆ.
ಹಾ.
ಇದರಲ್ಲಿ ಮೂರು ಟೈಪಿನ ಗಿಡ ಉಂಟು. ಇದೊಂದು ರೀತಿಯಲ್ಲಿ ಕೇಸರಿ ಬಣ್ಣದಲ್ಲಿ ಬರುವಂತ, ಇದು ಬೆಳೆದಾಗ ಒಳ್ಳೆ ಕೇಸರಿ ಬಣ್ಣ ಬರ್ತದೆ.
ಹಾ.
ಈಗ ಇನ್ನು ಕೂಡ ಬೆಳಿಲಿಕ್ಕಿದೆ, ತುಂಬಾ ಹೂ ಹೋಗಿದೆ. ಮತ್ತು ಇದರ ಉಪಯೋಗ ಏನಂತ ಹೇಳಿದ್ರೆ ಬರೀ ಮನುಷ್ಯರಿಗೆ ಮಾತ್ರ ಅಲ್ಲ, ಎಲ್ಲ ಸಹಜವಾದ ಪ್ರಾಣಿ ಪಕ್ಷಿಗಳಿಗೆ ಇದನ್ನು ಬಹಳ ಇಷ್ಟ ಇದು.
ಹಾ. ಹಾ.
ಆ ಇದೊಂದು ರೀತಿಯ ಜಮ್ಮು ನೇರಳೆ, ಇದು ಪೂರ್ತಿ ಕೆಂಪು.
ಹಾ. ಹಾ.
ಇದೆಲ್ಲ ತುಂಬಾ ಬಿದ್ದದ್ದು ಪಕ್ಷಿಗಳು ತಿಂದು ಬೀಳ್ತಾ ಇರ್ತದೆ, ಮನುಷ್ಯ ಮಾತ್ರ ತಿನ್ನುವುದಲ್ಲ.
ಅಲ್ಲ, ಹಾ.
ಮತ್ತು ತುಂಬಾ ರುಚಿಕರವಾಗಿರ್ತದೆ. ಇನ್ನು ಇದರಲ್ಲಿ ಹಸಿರು ಬಣ್ಣದ್ದು ಕೂಡ ಇತ್ತು ನಮ್ಮ ಹತ್ರ, ಹಸಿರು ಬಣ್ಣದ ಗಿಡ ಸತ್ತೋಯ್ತು.
ಹಾ. ಹಾ ಹಾ ಹಾ.
ಹಾಗಾಗಿ ಇದು ಎರಡು ಬಣ್ಣ ಉಳ್ಕೊಂಡಿದೆ ಈಗ.
ಅಂದ್ರೆ ಪಕ್ಷಿಗಳಿಗೂ ಸಿಗ್ಬೇಕು ಅಂತೇಳಿ ನಿಮ್ಮ.
ಇಲ್ಲಿ ಪಕ್ಷಿಗಳಿಗೂ ಕೂಡ ಆಹಾರ ಸಿಗ್ಬೇಕು. ಮತ್ತು ಅಷ್ಟು ಮಾತ್ರ ಅಲ್ಲ, ಇದು ತೋಟದ ಪಕ್ಕದಲ್ಲಿ ನಮ್ದು ಟ್ಯಾಂಕ್ ಇಟ್ಟಿದ್ದೇನೆ, ಪಕ್ಷಿಗಳು ಯಾವಾಗ್ಲೂ ಬಂದು ನೀರು ಕುಡಿದು ಹೋಗ್ಬೇಕಂತ ಹೇಳಿ ಓಪನ್ ಬಕೆಟ್ ನಲ್ಲಿ ಅದು ನೀರು ಯಾವಾಗ್ಲೂ ಇರುವಂತದ್ದು.
ಹಾ. ಹಾ ಹಾ ಹಾ. ಹಾ.
ಎಲ್ಲ ಕಾಗೆ ಅಥವಾ ಬೇರೆ ಬೇರೆ ಪಕ್ಷಿಗಳು ಬಂದು ಅದ್ರ ಮೇಲೆ ಕೂತ್ಕೊಂಡು ಬಹಳ ಖುಷಿಯಲ್ಲಿ ಆನಂದದಲ್ಲಿ ನೀರು ಕುಡ್ಕೊಂಡು ಹೋಗ್ತವೆ ಅವುಗಳು.
ಅಲ್ಲ,
ಇದರಲ್ಲಿ ಇಷ್ಟು ಮಾತ್ರ ಅಲ್ಲ, ಹಲಸು, ಮಾವು, ಸುಮಾರಾಗಿ ಒಂದು ಇಪ್ಪತ್ತೈದು ವೆರೈಟಿಯ ಇದು ಕೂಡ ಇರ್ಬೋದು.
ಒಟ್ಟು ಎಷ್ಟು ವೆರೈಟಿ ಇರ್ಬೋದು?
ಅದ್ರ ಜೊತೆಗೆ ಸಂಪಿಗೆ ಗಿಡ ಉಂಟು, ಆ ಶ್ರೀಗಂಧ ಕೂಡ ಇದೆ.
ಶ್ರೀಗಂಧ ಹಾಕಿದಿರಲ್ಲ? ಹಾ, ನೋಡಿ ಸ್ನೇಹಿತರೆ, ಇದು ಶ್ರೀಗಂಧ ನೆಟ್ಟಿರುವಂತದ್ದು,
ಇದು ಶ್ರೀಗಂಧ, ಹೌದು, ಶ್ರೀಗಂಧದ ಗಿಡಗಳು, ಶ್ರೀಗಂಧ ಗಿಡಗಳು ಒಂದು ಐವತ್ತು ಶ್ರೀಗಂಧ ಗಿಡ ಗಿಡ ಇದೆ.
ಅಕ್ಕಪಕ್ಕ ನೆಟ್ಟಿದ್ದಾರೆ.
ಇದು ಸಂಪಿಗೆ ಗಿಡ.
ಹಾ.
ಇದರಲ್ಲಿ ಇದೊಂದು ಇದು ಗೆಂಡ ಸಂಪಿಗೆ ಅಂತ ಹೇಳ್ತಾರೆ.
ಹಾ. ಹಾ.
ಇದು ಇತ್ತೀಚೆಗೆ ನೆಟ್ಟದ್ದು, ಇದೊಂದು ಬಿಳಿ ಸಂಪಿಗೆ.
ಹಾ. ಬಿಳಿ ಸಂಪಿಗೆ ಅಲ್ಲ?
ಹಾ, ಎಲ್ಲವೂ ಪರಿಮಳಯುಕ್ತವಾದದ್ದೇ.
ಹಾ.
ಹೌದು.
ಈ ಗಿಡಗಳನ್ನೆಲ್ಲ ನೀವು ಎಲ್ಲಿಂದ ತರ್ತೀರಿ?
ಹಾಗೆ ಈ ಗಿಡಗಳನ್ನು ನಮ್ಮ ಹತ್ತಿರದ ಕೆಲವು ನರ್ಸರಿಯಿಂದ ಕೆಲವರು ತಗೊಂಡು ಬರ್ತೇನೆ, ಮತ್ತು ನಮ್ಮ ಮಿತ್ರರು ಕೆಲವರು ಇದ್ದಾರೆ.
ಹಾ.
ಉದಾಹರಣೆ ಹೇಳುವುದಾದ್ರೆ ಕರ್ಜಿಯಲ್ಲಿ ನಮ್ಮ ಮಂಜುನಾಥ್ ಗೋಳಿ ಅಂತ ಒಬ್ಬರಿದ್ದಾರೆ. ಅವರ ವಿಶೇಷ ಅಂತ ಹೇಳಿದ್ರೆ ಅವರದ್ದು ಆಯುರ್ವೇದಿಯ ವೃಕ್ಷಗಳನ್ನೇ ಅವರು ಜಾಸ್ತಿ ಸಾಕುವಂತದ್ದು.
ಹಾ. ಹಾ.
ಈ ಗಿಡ ಯಾವುದು, ಇದು ಹೇಗೆ ನಾಗಕೇಸರ ಅಂತ ಏನ್ ಹೇಳ್ತೇವೆ ನಾವು, ಇದು ಹೂ ಬಿಡ್ತದೆ ಈ ಗಿಡ.
ಹಾ. ಹಾ.
ಆ ಹೂವಿಗೆ ಬೆಲೆ ಅದು, ಅಂತಹ ಇದು ಔಷಧಿಯುಕ್ತವಾದಂತಹ ಗಿಡ ಇದು.
ಹಾ. ಹಾ.
ಹಾಗೆ ಬೇರೆ ಬೇರೆ ಕಡೆಗಳಿಂದ ಬೇರೆ ಬೇರೆ ಸೋರ್ಸಸ್, ನಮ್ಮ ಮಿತ್ರರು ಏನು ಗಿಡ ಎಲ್ಲಿ ಸಿಗ್ತದೋ ಅಲ್ಲಿಂದ ನಾನು ಹುಡ್ಕೊಂಡು ಬಂದು ತಗೊಂಡು ಬಂದು ಇದು ನಮ್ಮ ಜಾಗದಲ್ಲಿ ಪ್ಲಾಂಟೇಶನ್ ಮಾಡ್ತೇನೆ ನಾನು.
ಅಲ್ಲ, ಇದ್ರಲ್ಲಿ ಒಂದು ಎರಡು ಎಕರೆ ಇಟ್ಟಿದ್ರ ಅಂತ ಇದಕ್ಕೋಸ್ಕರನೇ?
ಹಾಗೆ ಅದಕ್ಕೆಲ್ಲ ಹಾ ಇದಕ್ಕೋಸ್ಕರನೇ ಇಟ್ಟದ್ದು. ನೆಲ್ಲಿಕಾಯಿ, ಮಾವು, ಹಲಸು ಇಲ್ಲೊಂದಿದೆ. ಇದು ಈಗ ಆ ನಮ್ಮ ತುಮಕೂರಿನ ಆ ಸಿದ್ದು ಹಲಸು, ಅದು ತುಮಕೂರಿನ ಹಲ ಸಿದ್ದು ಹಲಸು.
ಹಾ. ಹಾ, ಸಿದ್ದು. ಓ ಹಾ ಹಾ.
ಆ ಆ ಕಡೆಯಿಂದ ಇನ್ನೊಂದು ವೆರೈಟಿಯ ಹೂ, ಹಣ್ಣು ಹೂ ಇದೆ.
ಹಾ.
ಇದಕ್ಕೆ ನೀವು ಹೇಳ ಇದು ವರ್ಷದಲ್ಲಿ ಎರಡು ಸಲ ಮರ ಹೂ ಬಿಡ್ತದೆ. ಇದು ಗೋಲ್ಡನ್ ಪಂಡ ಅಂತ ಹೇಳ್ತಾರೆ ಇದಕ್ಕೆ.
ಯಾವುದು? ಓ, ಇದಾ?
ಹಾ, ಗೋಲ್ಡನ್ ಪಂಡ.
ಓ.
ಇದರ ವಿಶೇಷ ಅಂತ ಹೇಳಿ ಒಂದು ಸಲ ಫೆಬ್ರವರಿ ತಿಂಗಳಲ್ಲಿ, ಇನ್ನೊಂದ್ಸಲ ಜುಲೈ ತಿಂಗಳಲ್ಲಿ ಇಡೀ ಮರ ಹಳದಿ ಬಣ್ಣಕ್ಕೆ ಬರ್ತದೆ.
ಹಾ. ಓ ಹೋ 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 ಹೋ.
ಅಷ್ಟು ಚಂದವಾಗಿ ಬರ್ತು ಬರುವಂತ ಮರ, ಮರವೇ ಹಳ ಹಳದಿ ಬಣ್ಣಕ್ಕೆ ಬಂದ ರೀತಿಯಲ್ಲಿ ಬರ್ತದೆ ಗೋಲ್ಡನ್ ಪಂಡ.
ಹಾ ಹಾ.
ಇದು ನೋಡಿ, ಇದಕ್ಕೆ ಕದಂಬ ವೃಕ್ಷ ಅಂತ ಹೇಳ್ತಾರೆ.
ಹಾ.
ಅತ್ಯಂತ ಪವಿತ್ರವಾದಂತಹ ವೃಕ್ಷ ಇದು.
ಹ್ಮ್.
ಇದು ಮಧುರೈಯ ಮೀನಾಕ್ಷಿ ದೇವಸ್ಥಾನದಲ್ಲಿ ಇದರದ ಭಾರಿ ವಿಶೇಷ ಇದೆ.
ಹಾ.
ಒಳ್ಳೆಯ ಹೂವನ್ನು ಕೊಡ್ತದೆ ಇದು.
ಹಾ.
ಆ ಮತ್ತು ಎಲ್ಲ ಕಾಲದಲ್ಲಿ ಬೆಳೆಯುವಂತ, ಇದಕ್ಕೆ ಸ್ವಲ್ಪ ನೀರು ಸಿಕ್ಕಿ ಸಾಕು, ಹಸಿರಾಗಿ ಬೆಳೀತದೆ.
ಅಲ್ಲ.
ಮತ್ತೆ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಈ ಇಂತಹ ವೃಕ್ಷಗಳು ನಮ್ಮ ಭೂಮಿಯಲ್ಲಿ ಇದ್ರೆ, ಇದರ ಜೊತೆಯಲ್ಲಿ ಇನ್ನೊಂದು ವೃಕ್ಷ ಇದೆ, ಅದಕ್ಕೆ ಮುಚುಕುಂದ ಅಂತ ಹೇಳ್ತಾರೆ.
ಹಾ. ಹಾ. ಹಾ.
ಆಯುರ್ವೇದದಲ್ಲಿ ಅದರ ಉಲ್ಲೇಖ ಇದೆ, ಮುಚುಕುಂದ ವೃಕ್ಷ, ಮುಚುಕುಂದ, ಚ ಕದಂಬ, ಈ ವೃಕ್ಷಗಳು ನಮ್ಮ ಭೂಮಿಯಲ್ಲಿ ಇದ್ರೆ ಆ ಭೂಮಿಯಲ್ಲಿ ಯಾವ್ದಾದ್ರು ನೆಗೆಟಿವ್ ಆಸ್ಪೆಕ್ಟ್ಸ್ ಅಥವಾ ಅವನಿಗೆ ಕೆಟ್ಟದಾಗುವಂಥದ್ದು ಅದೆಲ್ಲವನ್ನು ತೆಗೆದು ಬಿಸಾಡ್ತದೆ.
ಹಾ. ಹ್ಮ್. ಹ್ಮ್.
ಇದು ಪಾಸಿಟಿವ್ ಮಾಡಿ ಕೊಡ್ತದೆ, ನ್ಯೂಟ್ರಲ್ ಪಾಸಿಟಿವ್ ಮಾಡಿ ಅವನನ್ನು ಒಳ್ಳೇದು ಮಾಡ್ತದೆ.
ಅಲ್ಲ. ಹಾ.
ಹಾಗಾಗಿ ಇಂಥ ವೃಕ್ಷಗಳನ್ನು ನಮ್ಮ ಭೂಮಿಯಲ್ಲಿ ನಾವು ನೆಡಬೇಕು.